ಹುಲಿಯು ಹುಟ್ಟಿ
ಒಂದು ನೂರ ಎಂಬತ್ತೆಂಟನೆಯ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ಸ್ಮರಣೋತ್ಸವದ ಅಂಗವಾಗಿ ಕರ್ನಾಟಕದಲ್ಲೇ ಎರಡನೇ ಬಾರಿಗೆ ಪ್ರ ಪ್ರಥಮ ಬಾರಿಗೆ ಚಿಕ್ಕೋಡಿಯಲ್ಲಿ ಅದ್ದೂರಿಯಾಗಿ ರಾಯಣ್ಣನ ಬಾವುಟ ಯಾತ್ರೆ ಹಮ್ಮಿಕೊಳ್ಳಲಾಗಿದೆ.
ಸಂಗೊಳ್ಳಿ ಊರಾಗ.
ಇತಿಹಾಸ ಸೃಷ್ಟಿಸುವಂತ ಈ ಕಾರ್ಯಕ್ರಮದಲ್ಲಿ ಪ್ರತಿಯೊಂದು ಮನೆ ಮನೆಗೂ ರಾಯಣ್ಣನ ಅಭಿಮಾನಿಗಳು ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ತಮ್ಮಲ್ಲಿ ವಿನಂತಿ ಪೂರ್ವಕವಾಗಿ ಕೇಳಿಕೊಳ್ಳಲಾಗುತ್ತದೆ. ಮನೆ ಮನೆಯಲ್ಲಿ ಮಿಡಿಯಲಿ ರಾಯಣ್ಣನ ಅಮರೋತ್ಸವ.
ಒಪ್ಪತ್ತುಳತಿದ್ದೋ ರಾಯಣ್ಣ.
ಸ್ಥಳ ವಿಧಾನಸಭಾ ಎದುರುಗಡೆ ಕನಕದಾಸ್ ಮೂರ್ತಿ ಹತ್ತಿರ, ಚಿಕ್ಕೋಡಿ. ದಿನಾಂಕ ಇಪ್ಪತ್ತಾರು ಒಂದು ಎರಡ್ ಸಾವಿರದ ಹತ್ತೊಂಬತ್ತರಂದು, ಸಮಯ ಮುಂಜಾನೆ ಎಂಟು ಗಂಟೆ. ಹೆಚ್ಚಿನ ಮಾಹಿತಿಗಳಿಗಾಗಿ
ಬಂಟರಾಯಣ್ಣ ಸಂಗೊಳ್ಳಿ ಊರಾಗ.
ಅದ್ದೂರಿ ಆಗಿರತಕ್ಕಂಥ ಈ ಕಾರ್ಯಕ್ರಮಕ್ಕೆ ಕರ್ನಾಟಕದ ಮೂಲೆ ಮೂಲೆಯಲ್ಲಿಯೂ ಗಲ್ಲಿ ಗಲ್ಲಿಯಲ್ಲಿಯೂ ಸಂಗೊಳ್ಳಿ ರಾಯಣ್ಣನ ಅಭಿಮಾನಿಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ರಾಯಣ್ಣನ ಭಕ್ತಿಗೆ ಪಾಲ್ಗೊಳ್ಳಬೇಕೆಂದು ನಿಮ್ಮಲ್ಲೆಲ್ಲರನ್ನೂ ವಿನಂತಿ ಪೂರ್ವಕವಾಗಿ ಕರೆಯಲಾಗುತ್ತದೆ.